ಪರ್ವತಗಳಿಂದ ಸುತ್ತುವರಿದ ಒಂದು ಸಣ್ಣ ಹಳ್ಳಿಯಲ್ಲಿ ರೋಹನ್ ಎಂಬ ಹುಡುಗ ವಾಸಿಸುತ್ತಿದ್ದ. ಅವನು ಒಬ್ಬ ಸಾಮಾನ್ಯ ಹುಡುಗ. ಅವನು ಅಸಾಧಾರಣ ಪ್ರತಿಭಾವಂತ ಅಥವಾ ಯಾವುದರಲ್ಲೂ ಉತ್ತಮವಾಗಿರಲಿಲ್ಲ. ಆದರೆ ಅವನಿಗೆ ಅಸಂತೋಷವನ್ನುಂಟು ಮಾಡುವ ಒಂದು ಹವ್ಯಾಸ ಅವನನ್ನು ಕಾಡುತ್ತಿತ್ತು. ಅದೇನೆಂದರೆ, ಅವನು ಯಾವಾಗಲೂ ತನ್ನನ್ನು ಇತರರೊಂದಿಗೆ ಹೋಲಿಸಿಕೊಳ್ಳುತ್ತಿದ್ದನು. ಅವನು ಗಟ್ಟಿಮುಟ್ಟಾದ ಶರೀರವನ್ನು ಹೊಂದಿದ ಹುಡುಗನನ್ನು ಕಂಡಾಗಲೆಲ್ಲ, ನಾನು ಅವನಿಗಿಂತ ಬಲಶಾಲಿಯಾಗಿರಬೇಕಾಗಿತ್ತು ಎಂದುಕೊಳ್ಳುತ್ತಾನೆ. ಸಿರಿವಂತ ಹುಡುಗನನ್ನು ಕಂಡರೆ, ಅವನಷ್ಟು ಹಣ ನನ್ನ ಬಳಿಯೂ ಇರಬೇಕಿತ್ತು ಎಂದುಕೊಳ್ಳುತ್ತಾನೆ. ಒಬ್ಬ ಬುದ್ಧಿವಂತ ಸಹಪಾಠಿಗೆ ಸಿಗುವ ಹೊಗಳಿಕೆಯನ್ನು ನೋಡಿದಾಗಲೆಲ್ಲ, ನಾನು ಅವನಿಗಿಂತ ಬುದ್ಧಿವಂತನಾಗಿರಬೇಕಿತ್ತು ಎಂದು ಅವನು ಬಯಸುತ್ತಿದ್ದನು. ಈ ಅಭ್ಯಾಸದಿಂದಾಗಿ ರೋಹನ್ ಆಗಾಗ್ಗೆ ದುಃಖಿತನಾಗಿದ್ದನು. ಅವನು ತಾನು ಸಾಕಷ್ಟು ಒಳ್ಳೆಯವನಲ್ಲ ಎಂದು ನಂಬುತ್ತಿದ್ದನು. ಕಾಲಾನಂತರದಲ್ಲಿ ಈ ಅಭ್ಯಾಸವು ಬಲವಾಗಿ ಬೆಳೆಯಿತು. ಅವನು ಜನರಿಂದ ದೂರವಾಗಿ ಏಕಾಂಗಿಯಾಗಿ ಸಮಯ ಕಳೆಯಲು ಪ್ರಾರಂಭಿಸಿದನು. ಯಾವಾಗಲೂ ತನ್ನ ಕೊರತೆಯ ಬಗ್ಗೆ ಬಹಳ ಯೋಚಿಸುತ್ತಿದ್ದನು. ಒಂದು ದಿನ ಅವನು ತನ್ನ ಹಳ್ಳಿಯ ಹೊರಗಿನ ಕಾಡಿನ ಬಳಿ ನಡೆದುಕೊಂಡು ಹೋಗುತ್ತಿದ್ದಾಗ ಒಬ್ಬ ಸನ್ಯಾಸಿ ನದಿಯ ಬಳಿ ಶಾಂತವಾಗಿ ಕುಳಿತಿರುವುದನ್ನು ಕಂಡನು. ಸನ್ಯಾಸಿ ಶಾಂತಿಯುತವಾಗಿ ಕಾಣುತ್ತಿದ್ದನು. ಅವನ ಕಣ್ಣುಗಳು ಧ್ಯಾನದಲ್ಲಿ ಮುಚ್ಚಿದ್ದವು ಮತ್ತು ಅವನ ಮುಖದಲ್ಲಿ ಸೌಮ್ಯವಾದ ನಗು ಮೂಡಿತ್ತು. ಕುತೂಹಲದಿಂದ ರೋಹನ್ ಅವರ ಬಳಿಗೆ ಹೋಗಿ ಅವರ ಪಕ್ಕದಲ್ಲಿ ಕುಳಿತನು. ಸ್ವಲ್ಪ ಸಮಯದ ನಂತರ ಸನ್ಯಾಸಿ ಕಣ್ಣು ತೆರೆದರು. ರೋಹನ್ ಅವರಿಗೆ ನಮಸ್ಕರಿಸಿ, ಗುರುಗಳೇ, ನೀವು ತುಂಬಾ ಸಂತೋಷವಾಗಿ ಮತ್ತು ಶಾಂತಿಯುತವಾಗಿ ಕಾಣುತ್ತೀರಿ. ಆದರೆ ನಾನು ಯಾವಾಗಲೂ ಅತೃಪ್ತಿ ಹೊಂದಿದ್ದೇನೆ. ಉಳಿದವರೆಲ್ಲರೂ ನನಗಿಂತ ಉತ್ತಮವಾದದ್ದನ್ನು ಹೊಂದಿದ್ದಾರೆಂದು ತೋರುತ್ತದೆ. ಜೀವನವು ನನಗೆ ಏಕೆ ಹೀಗೆ ಅನ್ಯಾಯ ಮಾಡುತ್ತಿದೆ ಎಂದು ಕೇಳಿದನು. ಸನ್ಯಾಸಿ ಮುಗುಳ್ನಕ್ಕು ಅವನಿಗೆ ಮೂರು ವಿಭಿನ್ನ ಬೀಜಗಳನ್ನು ಕೊಟ್ಟರು. ಅವು ಹೂವಿನ ಬೀಜ, ಮಾವಿನ ಬೀಜ ಮತ್ತು ಬಿದಿರಿನ ಬೀಜವಾಗಿದ್ದವು. ಸನ್ಯಾಸಿಗಳು ಈ ಬೀಜಗಳನ್ನು ಮಣ್ಣಿನಲ್ಲಿ ನೆಟ್ಟು ಅವುಗಳನ್ನು ನೋಡಿಕೋ. ಒಂದು ತಿಂಗಳ ನಂತರ ಹಿಂತಿರುಗಿ ಬಾ, ನಾನು ನಿನ್ನ ಪ್ರಶ್ನೆಗೆ ಸರಳವಾದ ಉತ್ತರವನ್ನು ಕೊಡುತ್ತೇನೆ ಎಂದರು. ರೋಹನ್ ಸನ್ಯಾಸಿಗಳ ಸೂಚನೆಯಂತೆ ಬೀಜಗಳನ್ನು ತೆಗೆದುಕೊಂಡು ನೆಟ್ಟನು. ಅವುಗಳಿಗೆ ಪ್ರತಿನಿತ್ಯ ನೀರೆರೆದು ಅವು ಬೆಳೆಯಲು ಕಾತರದಿಂದ ಕಾಯುತ್ತಿದ್ದನು. ಒಂದು ತಿಂಗಳ ನಂತರ ಅವನು ಸನ್ಯಾಸಿಯ ಬಳಿಗೆ ಹಿಂತಿರುಗಿ, ಗುರುಗಳೇ, ಹೂವಿನ ಬೀಜವು ಬೆಳೆದು ಸುಂದರವಾದ ಹೂವುಗಳಿಂದ ಅರಳಿದೆ. ಮಾವಿನ ಬೀಜವು ಮೊಳಕೆಯೊಡೆದಿದೆ, ಆದರೆ ಅದು ಇನ್ನೂ ಚಿಕ್ಕದಾಗಿದೆ. ಆದರೆ ಬಿದಿರಿನ ಬೀಜವು ಬೆಳೆದಿಲ್ಲ ಎಂದನು. ಸನ್ಯಾಸಿಗಳು ತಲೆಯಾಡಿಸಿ, ಸರಿ, ಬಿದಿರಿನ ಬೀಜವು ಇನ್ನೂ ಮೊಳಕೆಯೊಡೆಯಲಿಲ್ಲ ಎಂಬ ಕಾರಣಕ್ಕೆ ಅದು ನಿಷ್ಪ್ರಯೋಜಕವಾಗಿದೆ ಎಂದು ನೀನು ಭಾವಿಸುತ್ತೀಯಾ ಎಂದು ಕೇಳಿದರು. ರೋಹನ್ ಒಂದು ಕ್ಷಣ ಯೋಚಿಸಿ, ಬಹುಶಃ ಇದು ನಿಧಾನವಾಗಿ ಬೆಳೆಯುತ್ತಿದೆ ಎಂದು ಉತ್ತರಿಸಿದ. ಸನ್ಯಾಸಿ ಮುಗುಳ್ನಕ್ಕು ಹೇಳಿದರು, ಹೌದು, ಹೂವು ಬೇಗನೆ ಅರಳುತ್ತದೆ ಮತ್ತು ಜಗತ್ತಿಗೆ ಸೌಂದರ್ಯವನ್ನು ನೀಡುತ್ತದೆ. ಮಾವಿನ ಮರವು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ಒಂದು ದಿನ ಅದು ರುಚಿಕರವಾದ ಹಣ್ಣುಗಳನ್ನು ನೀಡುತ್ತದೆ.
ಬಿದಿರು ತುಂಬಾ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಇದು ವರ್ಷಗಳವರೆಗೆ ನೆಲದ ಅಡಿಯಲ್ಲೇ ಉಳಿಯುತ್ತದೆ, ಬೇರುಗಳನ್ನು ಬೆಳೆಯುತ್ತದೆ. ಆದರೆ ಸಮಯ ಬಂದಾಗ ಅದು ಇತರರಿಗಿಂತ ಎತ್ತರವಾಗಿ ಮತ್ತು ಬಲವಾಗಿ ಬೆಳೆಯುತ್ತದೆ. ಹಾಗೆಂದ ಮಾತ್ರಕ್ಕೆ ಮಾವು, ಹೂವಿನ ಗಿಡದ ಬಗ್ಗೆ ಅಸೂಯೆ ಪಡುವುದರಲ್ಲಿ ಅರ್ಥವಿದೆಯೇ? ಅಥವಾ ಬಿದಿರು ತಾನು ಇನ್ನೂ ಬೆಳೆಯದ ಕಾರಣ ಕೆಟ್ಟದ್ದನ್ನು ಅನುಭವಿಸುತ್ತದೆಯೇ ಎಂದು ರೋಹನನ ಬಳಿ ಕೇಳಿದರು. ರೋಹನ್ ಸನ್ಯಾಸಿಗಳ ಪಾಠವನ್ನು ಅರ್ಥಮಾಡಿಕೊಂಡು ತಲೆ ಅಲ್ಲಾಡಿಸಿದ. ಹೂವು ಸೌಂದರ್ಯವನ್ನು ತರುತ್ತದೆ, ಮಾವು ಹಣ್ಣುಗಳನ್ನು ನೀಡುತ್ತದೆ ಮತ್ತು ಬಿದಿರು ಬಲವಾಗಿ ಬೆಳೆಯುತ್ತದೆ. ಎಲ್ಲವೂ ವಿಭಿನ್ನವಾಗಿದೆ, ಆದರೆ ತಮ್ಮದೇ ಆದ ರೀತಿಯಲ್ಲಿ ಮುಖ್ಯವಾಗಿದೆ ಎಂದು ತಿಳಿದುಕೊಂಡ. ಸನ್ಯಾಸಿ ವಿವರಿಸಿದರು, ನೀನು ಸಹ ಈ ಸಸ್ಯಗಳಲ್ಲಿ ಒಂದರಂತೆ ಇರುವೆ. ಕೆಲವರು ಹೂವಿನಂತೆ ಬೇಗನೆ ಯಶಸ್ವಿಯಾಗುತ್ತಾರೆ. ಕೆಲವರು ಮಾವಿನಂತೆ ದೊಡ್ಡದನ್ನು ಸಾಧಿಸಲು ಸಮಯ ತೆಗೆದುಕೊಳ್ಳುತ್ತಾರೆ. ಇತರರು ಬಿದಿರುಗಳಂತೆ ಬೆಳೆಯಲು ವರ್ಷಗಳನ್ನು ತೆಗೆದುಕೊಳ್ಳಬಹುದು. ಆದರೆ ಅವು ಬಲವಾದ ಮತ್ತು ಎಂದೂ ಸೋಲದ ರೀತಿಯಲ್ಲಿ ಬೆಳೆಯುತ್ತಾರೆ. ಯಾರೂ ನಿಷ್ಪ್ರಯೋಜಕರಲ್ಲ, ಪ್ರತಿಯೊಬ್ಬರಿಗೂ ಒಂದು ಉದ್ದೇಶವಿದೆ. ನೀನು ಕೂಡ ನಿನ್ನದೇ ಆದ ವಿಶೇಷ ಮಾರ್ಗವನ್ನು ಹೊಂದಿರುವೆ. ಆದ್ದರಿಂದ ನಿನ್ನನ್ನು ಇತರರೊಂದಿಗೆ ಹೋಲಿಸುವುದನ್ನು ನಿಲ್ಲಿಸು ಮತ್ತು ನಿನ್ನ ಸ್ವಂತ ಬೆಳವಣಿಗೆಯತ್ತ ಗಮನಹರಿಸು. ಒಂದು ದಿನ ನಿನ್ನ ಸಮಯವೂ ಬರುತ್ತದೆ. ರೋಹನ್ನ ಕಣ್ಣುಗಳು ಸಾಕ್ಷಾತ್ಕಾರದಿಂದ ಬೆಳಗಿದವು. ಕೊನೆಗೂ ಸನ್ಯಾಸಿಯ ಮಾತು ಅವನಿಗೆ ಅರ್ಥವಾಯಿತು. ಅಂದಿನಿಂದ ಅವನು ತನ್ನನ್ನು ಇತರರೊಂದಿಗೆ ಹೋಲಿಸುವುದನ್ನು ನಿಲ್ಲಿಸಿದನು. ಬದಲಾಗಿ ಅವನು ತನ್ನ ಸ್ವಂತ ಶಕ್ತಿಯನ್ನು ಶ್ಲಾಘಿಸಲು ಪ್ರಾರಂಭಿಸಿದನು ಮತ್ತು ಅಸೂಯೆಯಿಲ್ಲದೆ ಶ್ರಮಿಸಿದನು. ಬಿದಿರಿನಂತೆಯೇ ತಾನೂ ಕೂಡ ಸರಿಯಾದ ಸಮಯದಲ್ಲಿ ಬೆಳೆದು ಯಶಸ್ವಿಯಾಗುತ್ತೇನೆ ಎಂದು ತಿಳಿದನು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಮಾವು, ಬಿದಿರು, ಹೂವಿನಂತೆಯೇ ಪ್ರತಿಯೊಬ್ಬರೂ ತಮ್ಮದೇ ಆದ ವೇಗದಲ್ಲಿ ಬೆಳೆಯುತ್ತಾರೆ. ಕೆಲವು ಬೇಗನೆ ಅರಳುತ್ತವೆ, ಆದರೆ ಇತರರು ಅರಳಲು ಸಮಯ ತೆಗೆದುಕೊಳ್ಳುತ್ತಾರೆ. ನಮ್ಮನ್ನು ಇತರರೊಂದಿಗೆ ಹೋಲಿಸಿಕೊಳ್ಳುವುದು ಅತೃಪ್ತಿಗೆ ಕಾರಣವಾಗುತ್ತದೆ. ಬದಲಾಗಿ ನಾವು ನಮ್ಮ ಅನನ್ಯ ಪ್ರಯಾಣವನ್ನು ಸ್ವೀಕರಿಸಬೇಕು ಮತ್ತು ನಮ್ಮ ಸಮಯ ಬರುತ್ತದೆ ಎಂದು ನಂಬಬೇಕು. ನಿಜವಾದ ಸಂತೋಷವು ಸ್ವಯಂ ಸ್ವೀಕಾರ ಮತ್ತು ತಾಳ್ಮೆಯಲ್ಲಿದೆ. ಪ್ರಗತಿಯು ಈಗ ಗೋಚರಿಸದ ಕಾರಣ ನಾವು ವಿಫಲರಾಗುತ್ತಿದ್ದೇವೆ ಎಂದರ್ಥವಲ್ಲ. ಇದರ ಅರ್ಥ ನಾವು ಹೆಚ್ಚಿನದಕ್ಕಾಗಿ ತಯಾರಿ ನಡೆಸುತ್ತಿದ್ದೇವೆ ಎಂದು. ನಾವು ನಮ್ಮ ಸ್ವಂತ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸಿದಾಗ ನಾವು ಶಾಂತಿಯನ್ನು ಕಂಡುಕೊಳ್ಳುತ್ತೇವೆ. ಅದು ಉದ್ದೇಶಿಸಿದಾಗ ಯಶಸ್ಸು ಬರುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಈ ತೊಂದರೆಯನ್ನು ಅನುಭವಿಸುತ್ತಿದ್ದರೆ ಅದರಿಂದ ಹೊರಬರಲು ಇಂದೇ ಪ್ರಯತ್ನಿಸಿ. ಈ ಕಥೆಯ ಕುರಿತು ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.